ಎಲ್ಲರಿಗೂ ನಮಸ್ಕಾರ. Welcome back to Anubhava double six double six YouTube ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನಿವತ್ತು ಸಂಜೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಹೋಗ್ತಿರೋದೇ ಅಕ್ಕನ ಮನೆಗೆ. ಯಾಕಂದರೆ ನಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ವ್ಯಕ್ತಿ ಅಂದರೆ ಅಕ್ಕನ ಗಂಡ. ಸೊ ಅವ್ರನ್ನ ಮಿಸ್ ಮಾಡಿಕೊಂಡು ಮೂರು ವರ್ಷ ಆಗಿದೆ. ಸೊ ಅವರು ಮೂರು ವರ್ಷದ್ದು ಪುಣ್ಯದ ಕಾರ್ಯ ಮಾಡಬೇಕು, ಹಂಗಾಗಿನೇ ಸಂಜೆ ಸಂಜೆ ಹೋಗ್ತಾ ಇದ್ದೀನಿ. ನಾನು ಮತ್ತೆ ಅಕ್ಕ, ಅಕ್ಕನ ಮಗಳು ಎಲ್ಲ ನಡ್ಕೊಂಡು ಹೋಗ್ತಾ ಇದ್ವಿ. ಇನ್ನು ಉಳ್ದವರೆಲ್ಲ ಗಾಡಿ ಮತ್ತೆ ಕಾರಲ್ಲಿ ಬರ್ತಿದ್ರು. ಏಕೆಂದ್ರೆ ಪೂಜೆ ಸಾಮಾನು ಮತ್ತೆ ನಮ್ಮ ಬಾವಾಗೆ ಏನ್ ಇಷ್ಟ ಅದನ್ನೆಲ್ಲ ತಗೊಂಡಿದ್ವಿ. ಸೊ ಅದನ್ನೆಲ್ಲ ಎತ್ಕೊಂಡು ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿ ಅವರೆಲ್ಲ ಬೈಕು ಮತ್ತೆ ಕಾರಲ್ಲಿ ಬಂದ್ರು. ಸೊ ನೋಡ್ತಿರ್ಬೋದು, ನಮ್ಮ ಬಾವ ಇವರೇನೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾವು ನಮ್ಮ ಭಾವನ ಕಳ್ಕೊಂಡ್ವಿ. ನಮ್ಮ ಭಾವ ತುಂಬಾ ಚಿಕ್ಕ ವಯಸ್ಸಿಗೆನೆ ತೀರ್ಕೊಂಡ್ರು. ನಮ್ಮ ಭಾವ ನನ್ನ ಲೈಫಲ್ಲಿ ತುಂಬಾ ಇಷ್ಟಪಟ್ಟಿರೋ ವ್ಯಕ್ತಿ ಅವರು. ಯಾಕೆಂದ್ರೆ ಓದಿಸಿ ಬೆಳೆಸಿದ್ದಾರೆ ಅವರು. ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ ನಮ್ಮ ಭಾವ ನನ್ನನ್ನ. ಸ್ವಂತ ಮಗಳಿಗಿಂತ ಹೆಚ್ಚಾಗಿ ಪ್ರೀತಿ ಕೊಟ್ಟು ಸಾಕಿದ್ದಾರೆ. ನಮ್ಮಪ್ಪ ಹೇಗೋ ನಮ್ಮ ಭಾವ ಕೂಡ ಹಾಗೇನೆ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ರು. ನನ್ನ ಮಗಳು ಅಂತ ಮಗಳೇ ಅಂತಾನೆ ಕರಿತಾ ಇದ್ರು. ನನ್ನ ಜೀವನದಲ್ಲಿ ಏನಾದ್ರೂ ಬೇಕು ಅಂತ ಕೇಳಿದ್ರೆ ಅಪ್ಪ ಕೊಡಿಸ್ತಾ ಇದ್ರು. ನಮ್ಮ ಭಾವ ನಾನು ಕೇಳೋದಕ್ಕೂ ಮುಂಚೆನೆ ತಗೊ ತಗೊಬಂದು ಕೊಡ್ತಿದ್ರು. ನಮ್ಮ ಭಾವ ನಾನು ಕೇಳೋದಕ್ಕೂ ಮುಂಚೆನೆ ತಗೊಬಂದು ಇದ್ರು. ನಮ್ಮ ಭಾವ ಕೂಡ ನನ್ನ, ನಾನು ಕೂಡ ನಮ್ಮ ಭಾವನ ತಂದೆ ಸ್ಥಾನದಲ್ಲೇ ಇಟ್ಟು ನೋಡ್ತಿದ್ದೆ. ನಾನು ಯಾವಾಗ್ಲೂ ಹೇಳ್ತಾ ಇದ್ದೆ, ನನಗೆ ನಮ್ಮಪ್ಪ ಹೇಗೋ ನೀವು ಕೂಡ ಹಾಗೇನೆ ಅಂತ ಹೇಳ್ತಾನೆ ಇದ್ದೆ. ನಾನು ಅಂದ್ರೆ ನಮ್ಮ ಭಾವನ್ಗೆ ತುಂಬಾ ಇಷ್ಟ. ಯಾವಾಗ್ಲೂ ಮಗಳೇ ಮಗಳೇ ಅಂತಾನೆ ಕರಿತಾ ಇದ್ರು. ಆದ್ರೆ ಈಗ ಅವರು ನೋಡೋಕೆ ಇಲ್ಲ ಅಷ್ಟೇ. ನನ್ನ ಲೈಫಲ್ಲಿ, ನನ್ನ ಮನ್ಸಲ್ಲಿ ಯಾವಾಗ್ಲೂ ಇರ್ತಾರೆ. ಅವ್ರನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡ್ರೇನೆ ನನಗೆ ತುಂಬಾ ಅಳು ಬರುತ್ತೆ. ಈಗ ವಿಡಿಯೋ ಮಾಡ್ತಿದ್ರೆ ತುಂಬಾ ದುಃಖ ಆಗ್ತಿತ್ತು. ಬಟ್ ಈಗ ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಕೊಡ್ಬೇಕಾದ್ರೂ ಅಂತೂ ತುಂಬಾನೇ ಅಳು ಬರ್ತಿದೆ, ನೋವಾಗ್ತಿದೆ. ಅಲ್ಲಿ ತುಂಬಾ ಗಟ್ಟಿ ಮನ್ಸು ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಖುಷಿಯಾಗೆ ಬಂದ್ವಿ. ಖುಷಿ ಖುಷಿಯಾಗೇ ಇದ್ವಿ. ಯಾಕಂದ್ರೆ ನಮ್ಮ ಭಾವಾಗೆ ಖುಷಿಯಾಗಿರೋದು ಅಂದ್ರೇನೆ ಇಷ್ಟ. ಸೊ ಹಂಗಾಗಿ ಖುಷಿಯಾಗೇ ಇದ್ವಿ ಎಲ್ರೂನು. ಬಟ್ ಈಗ ಮನೆಗೆ ಬಂದು ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಕೊಡ್ಬೇಕಾದ್ರೆ ನನಗೆ ತುಂಬಾನೇ ಅಳು ಬರ್ತಿದೆ, ಬೇಜಾರಾಗ್ತಿದೆ, ನೋವಾಗ್ತಿದೆ. ನಾನು ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ ನನ್ನ ಲೈಫಲ್ಲಿ. ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ಅವ್ರು ಇರಬೇಕಿತ್ತು, ಬಟ್ ಅವರು ಇಲ್ಲದೆ ಇರೋ ಕಾರಣಕ್ಕೆ ಸೊ ನನ್ನ ಯೂಟ್ಯೂಬಲ್ಲಿ ಸೊ ಅವರು ವಿಡಿಯೋ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಇಲ್ಲ. ಅವ್ರ ನೆನಪಿಗೋಸ್ಕರನೇ ನಾನು ಈ ವಿಡಿಯೋ ಮಾಡ್ಕೊಂಡಿರೋದು, ಬೇರೆ ಇನ್ಯಾವುದೇ ಉದ್ದೇಶಕ್ಕಲ್ಲ. ಅವರು ನನ್ನ ಜೊತೆಲಿದ್ದು ವಿಡಿಯೋ ತಗೊಂಡಿದ್ದಿದ್ರೆ ಚೆನ್ನಾಗಿತ್ತು, ಬಟ್ಟು ನಮ್ಮ ಹಣೆ ಬರ, ಏನ್ ಮಾಡೋಕ್ಕಾಗಲ್ಲ. ಅವರು ಈ ಜಾಗದಿಂದ ನಾವು ವಿಡಿಯೋ ಮಾಡ್ಕೊಂಡು ನೋಡ್ಬೇಕಾಗಿರೋ ಸ್ಥಿತಿ ಇದೆ. ಸೊ ಎರಡ್ ಸಾವಿರದ ಇಪ್ಪತ್ತೊಂದು ಎಲ್ರ ಮನೇಲೂ ದೀಪಾವಳಿ ಆಚರಣೆ ಮಾಡ್ತಿದ್ರೆ, ಬಟ್ ನಮ್ಮ ಮನೇಲಿ ನಮ್ಮ ಭಾವನ ಕಳ್ಕೊಂಡಿರೋ ದುಃಖದಲ್ಲಿ ಇದ್ವಿ. ಎರಡ್ ಸಾವಿರದ ಇಪ್ಪತ್ತೊಂದು ಅಂತಂದ್ರೇನೆ ಒಂಥರ ಭಯ ಆಗುತ್ತೆ. ಯಾಕೆಂದ್ರೆ ಅಪ್ಪು ಸರ್ನ ಕಳ್ಕೊಂಡು ಒಂದು ವಾರಕ್ಕೇನೆ ನಮ್ಮ ಭಾವನು ಕಳ್ಕೊಂಡ್ವಿ. ಹೇಗ್ ಹೇಗಿದೆ ನೋಡಿ ಇನ್ಸಿಡೆಂಟು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ನಾವು ಈ ಥರನೇ ಪೂಜೆ ಮಾಡೋದು. ಸೊ ನಮ್ಮ ಕಡೆ ಬಂದು ಸಾಂಬ್ರಾಣಿ ಎಲ್ಲ ಹಾಕ್ಬೇಕು, ಹಂಗಾಗಿ ಅದನ್ನೆಲ್ಲ ಹಾಕ್ಕೊಂಡು ಪೂಜೆನ ಮುಗಿಸಿದ್ವಿ. ಸೊ ಎಷ್ಟೇ ಎಷ್ಟೇ ಚೆನ್ನಾಗಿ ಬೆಳೆದ್ರು, ಎಷ್ಟೇ ಚೆನ್ನಾಗಿದ್ರು ಕೂಡ ಒಂದಲ್ಲ ಒಂದಿನ ಎಲ್ರೂ ಆ ಜಾಗಕ್ಕೆ ಸೇರ್ಲೇಬೇಕು. ಆದ್ರೆ ಏನ್ ಮಾಡೋದು, ನಮ್ ಭಾವ ನಮ್ಮನ್ನ ಬಿಟ್ಟು ಬೇಗ ದೂರ ಹೋದ್ರು. ಆ ನೋವು ಯಾವಾಗ್ಲೂ ನಮ್ಗೆ ಇದೆ. ಅದರಿಂದ ಈಚೆ ಬರಕ್ಕಂತೂ ಆಗಲ್ಲ. ಏಕೆಂದ್ರೆ ಅವ್ರ ನಮ್ ನೆನ್ಪ್ ಬಂದಾಗ್ಲೆಲ್ಲ ನಮ್ಗೆ ನೋವಾಗ್ತಾ ಇರುತ್ತೆ, ಅಳು ಬರ್ತಾನೆ ಇರುತ್ತೆ. ಸೊ ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಧೈರ್ಯವಾಗಿ ಇರ್ಬೇಕು. ಲೈಫಲ್ಲಿ ಎಲ್ಲಾನು ಫೇಸ್ ಮಾಡ್ಕೊಂಡು ಬದುಕ್ಬೇಕು ಅಂತ ಕಲ್ತಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.